ಯಾವ ದಾಟಿ ಯಾವಾಗ ಬೆಳಕಿಗೆ ಬರ್ತೈತಿ ಹೇಳಕ್ ಬರಂಗಿಲ್ಲ. ನಾವು ಹಾಡೋದ ಪದ್ಯ ಹಳಿ ದಾಟಿನ ಐತಿ ಕರೆ.
ಯಾಕ್ರಿಪ್ಪ?
ಇದು ಪದ್ಯ ಹಳಿ ದಾಟಿನ ಐತಿ ಕರೆ, ಅಸಲಿ ದಾಟಿ ಸೈಡ್ ಕಿಟ್ಟು ಒಬ್ಬ ಜನಪದ ಹಾಡ್ತಿರ್ತಕ್ಕಂತ ಮೈಲಾರಿ ಅವ ಏನ ಬರದ?
ನಕಲಿ ಮೈಲಾರಿ ಏನ್ ಮಾಡ್ಯಾನ್ರಿ?
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ,
ಮುಂದ
ಕಲಸಿ ಪ್ರೀತಿ ಪಾಠ ನಿಮ್ಮವ್ವ ಮಾಡ್ಸ್ಯಾಳ ನನಗ ಮಾಟ.
ಅಂದ್ರ ನಕಲಿ.
ಇದು ನಕಲಿ ಒಳಗ ಹೊತ್ತು ಮಾಡಿದ್ದು ಮರ್ತಾಳ, ಹೊಳ್ಳಿ ಮೋರಮಕ ಬಂದಾಳ, ಹೊಟ್ಟಿ ಉರುಸತ್ತಾಳ, ಬರುವಾಗ ಬಗಲಾಗ ಕೂಸೊಂದು ತಂದಾಳ.
ಇದು ನಕಲಿ ಆಯ್ತ್ರಿಪ್ಪ.
ಇವು ನಕಲಿ ಒಳಗ ಹೋದು.
ಇನ್ನು ಅಸಲಿ?
ಅಸಲಿ ಒಳಗ.
ಅಸಲಿ ಯಾವುದು?
ದಾಟಿ ಹಳಿದೈತಿ ಕರೆ.
ಅಸಲಿ ಯಾವುದು?
ಎಲ್ಲರಿಗೂ ಮರ್ತಂಗ ಆಗೈತಿ, ಎಲ್ಲಾರು ಕೇಳಿದವ್ರೇ ಅದಾರ ಇಲ್ಲಿ. ಕೇಳು. ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ನೀರಿಗೆ ಬಂದೇನ ತಂಗಿ ಚಂದಕ ತಂದಿನ ತಂಗಿ ನೀರಿಗೆ ಬಂದೇನ. ಏ ಹತ್ತಿ ಚಿಲ್ಲಿ ಪ್ಲಾಟ
ಹೋಗುವಾಗ ಮಾಡತ್ತೀನಿ ಟಾಟ,
ಏ ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಕಲಸಿ ಪ್ರೀತಿ ಪಾಠ ನಿಮ್ಮವ್ವ ಮಾಡ್ಸ್ಯಾಳ ನನಗ ಮಾಟ, ಕಲಸಿ ಪ್ರೀತಿ ಪಾಠ ನಿಮ್ಮವ್ವ ಮಾಡ್ಸ್ಯಾಳ ನನಗ ಮಾಟ. ಕ್ವಾನ ಸೂರ ಕ್ಯಾಟ ಮಂಟೂರ ಕಣಿ ಮ್ಯಾಲ ಮಾಡ್ಯಾನ ಮ್ಯಾಟ, ಕ್ವಾನ ಸೂರ ಕ್ಯಾಟ ಮಂಟೂರ ಕಣಿ ಮ್ಯಾಲ ಮಾಡ್ಯಾನ ಮ್ಯಾಟ. ವೀರನ ದೇವರ ಬಂಟ ಹುಟ್ಟಿ ಬಂದನ ಮುರಿಲಕ ಸ್ವಂಟ, ವೀರನ ದೇವರ ಬಂಟ ಹುಟ್ಟಿ ಬಂದನ ಮುರಿಲಕ ಸ್ವಂಟ.
ಸೋರ ಕ್ಯಾಟ ಮಾಟೋರ ಕಣಿ ಮ್ಯಾಲ ಮಾಡ್ಯಾನ ಮ್ಯಾಟ.
ಏ ಕ್ವಾನ ಸೋರ ಕ್ಯಾಟ
ಮಾಟೋರ ಕಣಿ ಮ್ಯಾಲ ಮಾಡ್ಯಾನ ಮ್ಯಾಟ.
ಏ ಬೀರನ ದೇವರ ಬಂಟ ಹೊಟ್ಟೆ
ಬಂದನ ಮುರ್ಲಕ್ಕ ಸ್ವಾಂಟ. ಏ ಬೇರಾಣ ದೇವರ ಬಂಟ ಹೊಟ್ಟೆ ಬಂದನ ಮುರ್ಲಕ್ಕ ಸ್ವಾಂಟ.
ಜಂಬಿಗೆ ಜಮಖಂಡಿ ನಾಡ ಶ್ರೇಷ್ಠ, ಅಲ್ಲಿ ಮಂದಿಗೆ ಕೊಡ್ತಿದ್ದು ಕಾಟ. ಜಂಬಿಗೆ ಜಮಖಂಡಿ ನಾಡ ಶ್ರೇಷ್ಠ, ಅಲ್ಲಿ ಮಂದಿಗೆ ಕೊಡ್ತಿದ್ದು ಕಾಟ. ಸಿಗಲಿಲ್ಲ ಅವರಿಗೆ ಊಟ, ದೈತ ಮಾಡುತ್ತಿದ್ದು ಮಾಟ. ಸಿಗಲಿಲ್ಲ ಅವರಿಗೆ ಊಟ, ದೈತ ಮಾಡುತ್ತಿದ್ದು ಮಾಟ.
ಬಾಳೆ ತೋರ ಕ್ಯಾಟ ಮಾಟೋರ ಕಲಿ ಮ್ಯಾಲ ಮಾಡ್ಯಾನ ಮ್ಯಾಟ. ಏ ಕ್ವಾಣೆ ತೋರ ಕ್ಯಾಟ ಮಾಟೋರ ಕಲಿ ಮ್ಯಾಲ ಮಾಡ್ಯಾನ ಮ್ಯಾಟ. ಏ ಬೀರಾಣ ದೇವರ ಬಂಟ ಹೊಟ್ಟೆ ಬಂದನ ಮುರ್ಲಕ್ಕ ತೋಟ. ಏ ಬೀರಾಣ ದೇವರ ಬಂಟ ಹೊಟ್ಟೆ ಬಂದನ ಮುರ್ಲಕ್ಕ ತೋಟ.
ಜಂಬಿಗೆ ಜಮಖಂಡಿ ನಾಡು ಶ್ರೇಷ್ಠ, ಅಲ್ಲಿ ಮಂದಿಗೆ ಕೊಡ್ತಿದ್ದು ಕಾಟ. ಜಂಬಿಗೆ ಜಮಖಂಡಿ ನಾಡು ಶ್ರೇಷ್ಠ, ಅಲ್ಲಿ ಮಂದಿಗೆ ಕೊಡ್ತಿದ್ದು ಕಾಟ. ಏ ಸಿಗಲಿಲ್ಲ ಅವರಿಗೆ ಊಟ, ದೈತ ಮಾಡುತ್ತಿದ್ದು ಮಾಟ. ಸಿಗಲಿಲ್ಲ ಅವರಿಗೆ ಊಟ, ದೈತ ಮಾಡುತ್ತಿದ್ದು ಮಾಟ.
ಬಾಳೆ ತೋರ ಕೆಟ್ಟ ಮಾಟೋರ ಕಲಿ ಮ್ಯಾಲ ಮಾಡ್ಯಾನ ಮ್ಯಾಟ. ಏ ಬಾಳೆ ತೋರ ಕೆಟ್ಟ ಮಾಟೋರ ಕಲಿ ಮ್ಯಾಲ ಮಾಡ್ಯಾನ ಮ್ಯಾಟ. ಏ ಬೇರಾಣ ದೇವರ ಬಾಟ ಹೊಟ್ಟೆ ಬಂದನ ಮುರ್ಲಕ್ಕ ತ್ವಾಟ. ಏ ಬೇರಾಣ ದೇವರ ಬಾಟ ಹೊಟ್ಟೆ ಬಂದನ ಮುರ್ಲಕ್ಕ ತ್ವಾಟ.
ಏ ಮಾಡಿದ್ದು ಮರ್ತಾಳ, ಹೊಳ್ಳಿ ಮೊಹರಂಕ ಬಂದಾಳ,
ಏ
ಮಾಡಿದ್ದು ಮರ್ತಾಳ, ಹೊಳ್ಳಿ ಮೊಹರಂಕ ಬಂದಾಳ, ಹೊಟ್ಟೆ ಉರಸತಾಳ, ಬರುವಾಗ ಕೂಸೊಂದು ತಂದಾಳ, ಹೊಟ್ಟೆ ಉರಸತಾಳ, ಬರುವಾಗ ಕೂಸೊಂದು ತಂದಾಳ.
ಕ್ವಾಣೆ ತೋರ ಕ್ಯಾಟ ಮಾಡ್ತೋರ ಕಣಿ ಮ್ಯಾಲ ಮಾಡ್ಯಾನ ಬ್ಯಾಟ. ಏ ಕ್ವಾಣೆ ತೋರ ಕ್ಯಾಟ ಮಾಡ್ತೋರ ಕಣಿ ಮ್ಯಾಲ ಮಾಡ್ಯಾನ ಬ್ಯಾಟ. ಏ ಬೇರಾನ್ ದೇವರ ಬಂಟ ಹೊಟ್ಟೆ ಬಂದನ ಮುಳ್ಳಕ ತೋಟ. ಏ ಬೇರಾನ್ ದೇವರ ಬಂಟ ಹೊಟ್ಟೆ ಬಂದನ ಮುಳ್ಳಕ ತೋಟ.
ದೈತಗ ಅಂಜಿ ಊರ ಬಿಟ್ಟ, ಜನ ಎಲ್ಲ ಹೋಗತ್ತಿದ್ರು ಹೊಂಟ. ದೈತಗ ಅಂಜಿ ಊರ ಬಿಟ್ಟ, ಜನ ಎಲ್ಲ ಹೋಗತ್ತಿದ್ರು ಹೊಂಟ.
ವೀರನ ಬಂದನ ಅವತಾರ ತ್ವಾಟ, ದೈತನ ಹಾಕಲಾಕ ಮಾಟ.
ಬೀರನ ಹೊಟ್ಟೆ ಹಾಕಲಾಕ ಮಟ್ಟ, ಬೀರಣ್ಣ ಬಂದನ ಅವತಾರ ತ್ವಾಟ, ದೈತನ ಹಾಕಲಾಕ ಮಟ್ಟ.
ವೀರನ ಅವತಾರ ತ್ವಾಟ, ದೈತನ
ಪಾಣೆ ತೋರ ಕ್ಯಾಟ ಮಾಡ್ತೋರ ಕಣಿ ಮ್ಯಾಲ ಮಾಡ್ಯಾನ ಬ್ಯಾಟ. ಏ ಕ್ವಾಣೆ ತೋರ ಕ್ಯಾಟ ಮಾಡ್ತೋರ ಕಣಿ ಮ್ಯಾಲ ಮಾಡ್ಯಾನ ಬ್ಯಾಟ. ಏ ಬೇರಾನ್ ದೇವರ ಬಂಟ ಹೊಟ್ಟೆ ಬಂದನ ಮುಳ್ಳಕ ತೋಟ. ಏ ಬೇರಾನ್ ದೇವರ ಬಂಟ ಹೊಟ್ಟೆ ಬಂದನ ಮುಳ್ಳಕ ತೋಟ.
ದೈತಗ ಅಂಜಿ ಊರ ಬಿಟ್ಟ, ಜನ ಎಲ್ಲ ಹೋಗತ್ತಿದ್ರು ಹೊಂಟ.
ದೈತಗ
ದೈತಗ ಅಂಜಿ ಊರ ಬಿಟ್ಟ, ಜನ ಎಲ್ಲ ಹೋಗತ್ತಿದ್ರು ಹೊಂಟ.
ಬಿಟ್ಟ,
ಬೀರಣ್ಣ ಬಂದನ ಅವತಾರ ತ್ವಾಟ, ದೈತನ ಹಾಕಲಾಕ ಮಟ್ಟ.
ದೈತನ ಹಾಕಲಾಕ ಮಾಟ. ವೀರನ ಬಂದನ ಅವತಾರ ತ್ವಾಟ, ದೈತನ
ಬೀರಣ್ಣ ದೈತನ ಹಾಕಲಾಕ ಮಟ್ಟ.
ಕ್ವಾಣೆ ತೋರ ಕ್ಯಾಟ ಮಾಡ್ತೋರ ಕಣಿ ಮ್ಯಾಲ ಮಾಡ್ಯಾನ ಬ್ಯಾಟ.
ಏ ಕ್ವಾನ ಸೂರು ಕೆಟ್ಟ,
ಕ್ವಾಣೆ ತೋರ ಕ್ಯಾಟ ಮಾಡ್ತೋರ ಕಣಿ ಮ್ಯಾಲ ಮಾಡ್ಯಾನ ಬ್ಯಾಟ.
ಏ ಬೀರಣ್ಣ ದೇವರ ಬಂಟ ಹೊಟ್ಟೆ ಬಂದನ್ ಮುರ್ಲಕ್ಕ ಸ್ವಾಟ. ಏ ಬೀರಣ್ಣ ದೇವರ ಬಂಟ ಹೊಟ್ಟೆ ಬಂದನ್ ಮುರ್ಲಕ್ಕ ಸ್ವಾಟ.
ದಾನ ಕರುಗಳಿಗೆ ಕೊಡ್ತಿದ್ದು ಕಷ್ಟ,
ಬೆಳೆದ ಬೆಳೆಯ ಮಾಡಿ ನಷ್ಟ.
ದಾನ ಕರುಗಳಿಗೆ ಕೊಡ್ತಿದ್ದ
ದಾನ ಕರ್ಗಳಿ ಕೊಡ್ತಿದ್ದು ಕಷ್ಟ, ಬೆಳೆದ ಬೆಳೆಯ ಮಾಡಿ ನಷ್ಟ.
ನಷ್ಟ. ಏ ದೈತ ಇದ್ದ ದೃಷ್ಟ ಬೀರನ ಹುಟ್ಟಿ ಬಂದನು ಬ್ಯಾಷ್ಟ. ದೈತ ಇದ್ದ ದೃಷ್ಟ ಬೀರನ ಹುಟ್ಟಿ ಬಂದನು ಬ್ಯಾಷ್ಟ.
ಬಾಳೆ ತೋರ ಕ್ಯಾಟ ಮಂತೋರ ಕಣಿ ಮೇಲ್ ಮಾಡ್ಯಾನ ಬ್ಯಾಟ. ಏ ಕ್ವಾಣೆ ತೋರ ಕ್ಯಾಟ ಮಂತೋರ ಕಣಿ ಮೇಲ್ ಮಾಡ್ಯಾನ ಬ್ಯಾಟ. ಏ ಬೇರಣ್ಣ ದೇವರ ಬಾಂಟ ಹೊಟ್ಟೆ ಬಂದನ್ ಮುರ್ಲಕ್ಕ ಸ್ವಾಟ. ಏ ಬೀರಣ್ಣ ದೇವರ ಬಾಂಟ ಹೊಟ್ಟೆ ಬಂದನ್ ಮುರ್ಲಕ್ಕ ಸ್ವಾಟ.
ಧ್ಯಾನ ಕರಗಳಿಗೆ ಕೊಡ್ತಿದ್ದ ಕಷ್ಟ, ಬೆಳೆದ ಬೆಳೆಯ ಮಾಡಿ ನಷ್ಟ. ಧ್ಯಾನ ಕರಗಳಿಗೆ ಕೊಡ್ತಿದ್ದ ಕಷ್ಟ, ಬೆಳೆದ ಬೆಳೆಯ ಮಾಡಿ ನಷ್ಟ.
ದಾನ ಕರ್ಗಳಿ ಕೊಡ್ತಿದ್ದು ಕಷ್ಟ, ನಷ್ಟ.
ದೈತ ಇದ್ದ ದೃಷ್ಟ ಬೀರನ ಹುಟ್ಟಿ ಬಂದನು ಬೆಷ್ಟ.
ಬೆಷ್ಟ.
ದೈತ ಇದ್ದ ದೃಷ್ಟ ಬೀರನ ಹುಟ್ಟಿ ಬಂದನು ಬೆಷ್ಟ.
ಬಾಳೆ ತೋರ ಕ್ಯಾಟ ಮಂತೋರ ಕಣಿ ಮೇಲ್ ಮಾಡ್ಯಾನ ಬ್ಯಾಟ. ಏ ಕ್ವಾಣೆ ತೋರ ಕ್ಯಾಟ ಮಂತೋರ ಕಣಿ ಮೇಲ್ ಮಾಡ್ಯಾನ ಬ್ಯಾಟ. ಏ ಬೇರವರ ಬಾಂಟ ಹೊಟ್ಟೆ ಬಂದನ್ ಮುರ್ಲಕ್ಕ ಸ್ವಾಟ. ಏ ಬೇರಣ್ಣ ದೇವರ ಬಾಂಟ ಹೊಟ್ಟೆ ಬಂದನ್ ಮುರ್ಲಕ್ಕ ಸ್ವಾಟ.
ಶಿವ ಸಿದ್ಧಗ ಬಂದಿತ್ತ ಸಿಟ್ಟ, ಮನಗೆದ ದೈತನ ಬಿಸಿ ಬಿಟ್ಟ. ಶಿವ ಸಿದ್ಧಗ ಬಂದಿತ್ತ ಸಿಟ್ಟ,
ಮನಗಿದ ದೈತನ ಬಸಿ ಬಿಟ್ಟ.
ಹವ್ವ ಹಾರಿ ಓಡಿ ಹೊಂಟ, ಕ್ವಾಣಿನ ಕೊಂದ ಹರಿದ ಕಂಠ. ಹವ್ವ ಹಾರಿ ಓಡಿ ಹೊಂಟ, ಕ್ವಾಣಿನ ಕೊಂದ ಹರಿದ ಕಂಠ.
ಬಾಳೆ ತೋರ ಕ್ಯಾಟ ಮಂತೋರ ಕಣಿ ಮೇಲ್ ಮಾಡ್ಯಾನ ಬ್ಯಾಟ. ಏ ಕ್ವಾಣೆ ತೋರ ಕ್ಯಾಟ ಮಂತೋರ ಕಣಿ ಮೇಲ್ ಮಾಡ್ಯಾನ ಬ್ಯಾಟ.
ಹಡ ಹಡ.
ಏ ಬೀರಣ್ಣ ದೇವರ ಬಾಂಟ ಹೊಟ್ಟೆ ಬಂಗಾರ ಮುಳ್ಳಕ ಸೊಂಟ. ಏ ಬೇರಂದೇವರ ಬಂಟ ಹೊಟ್ಟೆ ಬಂಗಾರ ಮುಳ್ಳಕ ಸೊಂಟ.
ಸೇವಾ ಸಿದ್ಧಗ ಬಂದಿತ್ತ ಸಿಟ್ಟ
ಮನಗಿದ ದೈತನ ಬಸಿ ಬೆಟ್ಟ.
ಸೇವಾ ಸಿದ್ಧಗ ಬಂದಿತ್ತ ಸಿಟ್ಟ
ಮನಗಿದ ದೈತನ ಬಸಿ ಬೆಟ್ಟ.
ಹವ್ವ ಹಾರಿ ಓಡಿ ಹೊಂಟ ಕ್ವಾಣಿನ ಕೊಂದು ಹರಿದು ಕಂಟ. ಹವ್ವ ಹಾರಿ ಓಡಿ ಹೊಂಟ ಕ್ವಾಣಿನ ಕೊಂದ ಹರಿದು ಕಂಟ.
ಮಾತೋರ ಕಡಿಮೆ ಮಾಡ್ಯಾನ ಬ್ಯಾಟ. ಏ ಕ್ವಾಣೆ ತೋರ ಕ್ಯಾಟ, ಮಾತೋರ ಕಡಿಮೆ ಮಾಡ್ಯಾನ ಬ್ಯಾಟ. ಏ ಬೇರಂದೇವರ ಬಂಟ ಹೊಟ್ಟೆ ಬಂಗಾರ ಮುಳ್ಳಕ ಸೊಂಟ. ಏ ಬೇರಂದೇವರ ಬಂಟ ಹೊಟ್ಟೆ ಬಂಗಾರ ಮುಳ್ಳಕ ಸೊಂಟ.
ಏ ಹತ್ತಿ ಚಿಲ್ಲಿ ಪ್ಲಾಟ
ಹೋಗುವಾಗ ಮಾಡತ್ತೀನಿ ಟಾಟ.
ಏ ಹತ್ತಿ ಚಿಲ್ಲಿ ಪ್ಲಾಟ
ಹೋಗುವಾಗ ಮಾಡತ್ತೀನಿ ಟಾಟ.
ಕಲಸಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸ್ಯಾಳ ನನಗ ಮಾಟ. ಕಲಸಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸ್ಯಾಳ ನನಗ ಮಾಟ.
ಮಾತೋರ ಕಡಿಮೆ ಮಾಡ್ಯಾನ ಬ್ಯಾಟ. ಏ ಕ್ವಾಣೆ ತೋರ ಕ್ಯಾಟ, ಮಾತೋರ ಕಡಿಮೆ ಮಾಡ್ಯಾನ ಬ್ಯಾಟ. ಏ ಬೇರಂದೇವರ ಬಂಟ ಹೊಟ್ಟೆ ಬಂಗಾರ ಮುಳ್ಳಕ ಸೊಂಟ. ಏ ಬೇರಂದೇವರ ಬಂಟ ಹೊಟ್ಟೆ ಬಂಗಾರ ಮುಳ್ಳಕ ಸೊಂಟ.
ಕೊಂಬಿರಾಯರ್ ಪಟ್ಟಣ ಎತ್ತ ಮ್ಯಾಟ ಕ್ವಾಣಿನ ಹೊಡೆದು ಕರೆಸಿದ್ದಾಗಿ ಬಿಟ್ಟ. ಕುಂಬಿರಾಯರ್ ಪಟ್ಟಣ ಎತ್ತ ಮ್ಯಾಟ ಕ್ವಾಣಿನ ಹೊಡೆದು ಕರೆಸಿದ್ದಾಗಿ ಬಿಟ್ಟ. ಬೇಡಿದವರಿಗೆ ಬೇಕಾದ ಕೊಟ್ಟ ಕಡಿಮೆ ಇಲ್ಲ
ಎಳ್ಳಷ್ಟ.
ಬೇಡಿದವರಿಗೆ ಬೇಕಾದ ಕೊಟ್ಟ ಕಡಿಮೆ ಇಲ್ಲ ಎಳ್ಳಷ್ಟ.
ಮಾತೋರ ಕಡಿಮೆ ಮಾಡ್ಯಾನ ಬ್ಯಾಟ. ಏ ಕ್ವಾಣೆ ತೋರ ಕ್ಯಾಟ, ಮಾತೋರ ಕಡಿಮೆ ಮಾಡ್ಯಾನ ಬ್ಯಾಟ.
ಹಡ ಹಡ.
ಬಂಟ ಹೊಟ್ಟೆ ಬಂಗಾರ ಮುಳ್ಳಕ ಸೊಂಟ. ಏ ಬೇರಂದೇವರ ಬಂಟ ಹೊಟ್ಟೆ ಬಂಗಾರ ಮುಳ್ಳಕ ಸೊಂಟ.
ಕೊಂಬಿರಾಯರ ಪಟ್ಟಣ ಎತ್ತ ಮೆಟ್ಟ ಕ್ವಾಣಿನ ಹೊಡೆದು ಕರೆಸಿದ್ದಾಗಿ ಬಿಟ್ಟ. ಕುಂಬಿರಾಯರ ಪಟ್ಟಣ ಎತ್ತ ಮೆಟ್ಟ ಕ್ವಾಣಿನ ಹೊಡೆದು
ಕರೆಸಿದ್ದಾಗಿ ಬಿಟ್ಟ.
ಬೇಡದವರಿಗೆ ಬೇಕಾದ ಕೊಟ್ಟ ಕಡಿಮೆ ಇಲ್ಲ ಎಳ್ಳಷ್ಟ. ಬೇಡದವರಿಗೆ ಬೇಕಾದ ಕೊಟ್ಟ ಕಡಿಮೆ ಇಲ್ಲ ಎಳ್ಳಷ್ಟ.
ಕ್ಯಾಟ ಮಾಡ್ತೋರ ಕಡಿಮೆ ಮಾಡ್ಯಾನ ಬ್ಯಾಟ. ಏ ಕ್ವಾಣೆ ತೋರ ಕ್ಯಾಟ ಮಾಡ್ತೋರ ಕಡಿಮೆ ಮಾಡ್ಯಾನ ಬ್ಯಾಟ. ಏ ಬೀರಣ್ಣ ದೇವರ ಬಾಂಟ ಹೊಟ್ಟೆ ಬಂದನ್ ಗುಳ್ಳಕ ಸೊಂಟ. ಏ ಬೀರಣ್ಣ ದೇವರ ಬಂಟ ಹೊಟ್ಟೆ ಬಂದನ್ ಮುಳ್ಳಕ ಸೊಂಟ.
ಬಾಬಾ ನಗರ ಗಂಡ ಮೆಟ್ಟ,
ನಗರ ಸಿದ್ಧ ಹಾನು ಶ್ರೇಷ್ಠ.
ಬಾಬಾ ನಗರ ಗಂಡ ಮೆಟ್ಟ,
ನಗರ ಸಿದ್ಧ ಹಾನು ಶ್ರೇಷ್ಠ.
ಬಾಬಾನಗರ ಹೊನ್ನನ ಕವಿಗಾಟ, ಸಬದಾಗ ಮಾಳನ ಹಡವ ಬಂಟ. ಬಾಬಾನಗರ ಹೊನ್ನನ ಸಬದಾಗ ಮಾಳನ ಹಡವ ಬಂಟ.
ಕವಿಗಾಟ,
ಕ್ವಾಣೆ ತೋರ ಕ್ಯಾಟ ಮಾಡ್ತೋರ ಕಡಿಮೆ ಮಾಡ್ಯಾನ ಬ್ಯಾಟ. ಏ ಕ್ವಾಣೆ ತೋರ ಕ್ಯಾಟ ಮಾಡ್ತೋರ ಕಡಿಮೆ ಮಾಡ್ಯಾನ ಬ್ಯಾಟ. ಏ ಬೀರಣ್ಣ ದೇವರ ಬಾಂಟ ಹೊಟ್ಟೆ ಬಂದನ್ ಮುಳ್ಳಕ ತೋಟ. ಬೀರಣ್ಣ ದೇವರ ಬಾಂಟ ಹೊಟ್ಟೆ ಬಂದನ್ ಮುಳ್ಳಕ ತೋಟ.
ಏ ಮಾಡಿದ್ದು ಮರ್ತಾಳ,
ಒಳ್ಳೆ ಮೊಹರಕ್ಕ ಬಂದಾಳ.
ಮಾಡಿದ್ದು ಮರ್ತಾಳ,
ಒಳ್ಳೆ ಮೊಹರಕ್ಕ ಬಂದಾಳ.
ಏ ಹೊಟ್ಟಿ ಉರಸತಾಳ, ಬರುವಾಗ ಕೂಸೊಂದು ತಂದಾಳ. ಹೊಟ್ಟಿ ಉರಸತಾಳ, ಬರುವಾಗ ಕೂಸೊಂದು ತಂದಾಳ.
ಮಾಡ್ತೋರ ಕಡಿಮೆ ಮಾಡ್ಯಾನ ಬ್ಯಾಟ. ಏ ಕ್ವಾಣೆ ತೋರ ಕ್ಯಾಟ ಮಾಡ್ತೋರ ಕಡಿಮೆ ಮಾಡ್ಯಾನ ಬ್ಯಾಟ. ದೇವರ ಬಾಂಟ ಹೊಟ್ಟೆ ಬಂದನ್ ಮುಳ್ಳಕ ತೋಟ. ಬೀರಣ್ಣ ದೇವರ ಬಾಂಟ ಹೊಟ್ಟೆ ಬಂದನ್ ಮುಳ್ಳಕ ತೋಟ.
ಬಾಬಾ ನಗರ ಗಂಡ ಮೆಟ್ಟ,
ನಗರ ಸಿದ್ಧ ಹಾನು ಶ್ರೇಷ್ಠ.
ಬಾಬಾ ನಗರ ಗಂಡ ಮೆಟ್ಟ,
ನಗರ ಸಿದ್ಧ ಹಾನು ಶ್ರೇಷ್ಠ.
ಬಾಬಾನಗರ ಹೊನ್ನನ ಕವಿಗಾಟ, ಸಬದಾಗ ಮಾಳನ ಹಣವ ಬಂಟ. ಬಾಬಾನಗರ ಹೊನ್ನನ ಕವಿಗಾಟ, ಸಬದಾಗ ಮಾಳನ ಹಣವ ಬಂಟ.
ಕ್ವಾಣೆ ತೋರ ಕ್ಯಾಟ ಮಾಡ್ತೋರ ಕಡಿಮೆ ಮಾಡ್ಯಾನ ಬ್ಯಾಟ. ಏ ಕ್ವಾಣೆ ತೋರ ಕ್ಯಾಟ ಮಾಡ್ತೋರ ಕಡಿಮೆ ಮಾಡ್ಯಾನ ಬ್ಯಾಟ. ಏ ಬೀರಣ್ಣ ದೇವರ ಬಾಂಟ ಹೊಟ್ಟೆ ಬಂದನ್ ಮುಳ್ಳಕ ಸೊಂಟ. ಬೀರಣ್ಣ ದೇವರ ಬಾಂಟ ಹೊಟ್ಟೆ ಬಂದನ್ ಮುಳ್ಳಕ ಸೊಂಟ.
ಏ ಕ್ವಾನೆ ಸೂರ, ಇಲ್ಲಿ ಏನಾಗ್ಯದ? ಯಾವ ದಾಟಿ ಯಾವಾಗ ಬೆಳಕಿಗೆ ಬರ್ತೈತಿ ಹೇಳಕ್ ಬರಂಗಿಲ್ಲ. ನಾವು ಹಾಡೋದ ಪದ್ಯ ಹಳಿ ದಾಟಿನ ಐತಿ ಕರೆ.
ಯಾಕ್ರಿಪ್ಪ?
ಇದು ಪದ್ಯ ಹಳಿ ದಾಟಿನ ಐತಿ ಕರೆ, ಅಸಲಿ ದಾಟಿ ಸೈಡ್ ಕಿಟ್ಟು ಒಬ್ಬ ಜನಪದ ಹಾಡ್ತಿರ್ತಕ್ಕಂತ ಮೈಲಾರಿ ಅವ ಏನ ಬರದ?
ನಕಲಿ ಮೈಲಾರಿ ಏನ್ ಮಾಡ್ಯ? ಏನ್ ಮಾಡ್ಯಾನ್ರಿ?
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತ್ತೀನಿ ಟಾಟ,
ಮುಂದ
ಕಲಸಿ ಪ್ರೀತಿ ಪಾಠ ನಿಮ್ಮವ್ವ ಮಾಡ್ಸ್ಯಾಳ ನನಗ ಮಾಟ.
ಅಂದ್ರ ನಕಲಿ.
ಇದು ನಕಲಿ ಒಳಗ ಹೊತ್ತು ಮಾಡಿದ್ದು ಮರ್ತಾಳ, ಹೊಳ್ಳಿ ಮೋರಮಕ ಬಂದಾಳ, ಹೊಟ್ಟಿ ಉರುಸತ್ತಾಳ, ಬರುವಾಗ ಬಗಲಾಗ ಕೂಸೊಂದು ತಂದಾಳ.
ಇದು ನಕಲಿ ಆಯ್ತ್ರಿಪ್ಪ.
ಇವು ನಕಲಿ ಒಳಗ ಹೋದು.
ಇನ್ನು ಅಸಲಿ?
ಇನ್ನ ಅಸಲಿ ಒಳಗ ದಾಟಿ ಹಳಿದೈತಿ ಕರೆ, ಆದ್ರೆ ಎಲ್ಲರಿಗೂ ಮರ್ತಂಗ ಆಗೈತಿ.
ಅಸಲಿ ಯಾವುದು? ಅಸಲಿ ಯಾವುದು?
ಎಲ್ಲಾರು ಕೇಳಿದವ್ರೇ ಅದಾರ ಇಲ್ಲಿ. ಕೇಳು, 6 3 9 9 ತೂತೇನ ಕೊಡನವ್ವ, 6 3 9.
ಒಂಬತ್ತು ತೂತಿನ ಕೊಡನವ್ವ.
ಏ ಚಂದಕ ತಂದಿನ ತಂಗಿ ನೀರಿಗೆ ಬಂದೇನ, ಚಂದಕ ತಂದಿನ ತಂಗಿ ನೀರಿಗೆ ಬಂದೇನ.
ನಾ ತಂಗಿ
ಅರಮರ ಒಂಬತ್ತ ಒಂಬತ್ತ ತೋತನ ಕೊಡಲವ್ವ. ಅರಮರ ಒಂಬತ್ತ ಒಂಬತ್ತ ತೂತಿನ ಕೊಡಲವ್ವ. ಚಂದಕ ತಂದೇನ ತಂಗೆ ನೀರಿಗೆ ಬಂದೇನ. ಚಂದಕ ತಂದೇನ ತಂಗೆ ನೀರಿಗೆ ಬಂದೇನ.
ಏ ಬಾಳಿಯ ಬನದಾಗ ನಾಯಕ ಬಾಗಿ ಬರಲವ್ವ, ಬಾಳಿಯ ಬನದಾಗ
ನಾಯಂಗ ಭಾಗ್ಯ ಬರಲವ್ವ.
ಏ ಕಲ್ಲ ತಾಕಿತ್ತ ತಂಗಿ ಬಿಂದಿಗೆ ಒಡದಿತ್ತ, ಕಲ್ಲ ತಾಕಿತ್ತ ಕೊಡವಂದು ಒಡದಿತ್ತ.
ತಂಗಿ ಬಿಂದಿಗೆ ಒಡದಿತ್ತ ತಂಗಿ ಕೊಡವಂದು
ಚನಪ್ಪ ಚನಗೌಡ,
ಬಾಯಿಯಲ್ಲಿ ಬರಲವ್ವ,
ಚನಪ್ಪ ಚನಗೌಡ,
ನಾಯಕ ಬಾಗಿ ಬರಲವ್ವ. ಕಲ್ಲಗೆ ತಾಕೇತ ತಂಗಿ ಬಿಂದಿಗೆ ಒಡದೇತ. ಕಲ್ಲಗೆ ತಾಕೇತ ತಂಗಿ ಬಿಂದಿಗೆ ಒಡದೇತ.
ಚನಪ್ಪ ಚನಗೌಡ ಕೊಂಬರ ಮಾಡಿದ ಕೊಡನವ್ವ, ಚನಪ್ಪ ಚನಗೌಡ ಕೊಂಬರ ಮಾಡಿದ ಕೊಡನವ್ವ. ನೀರಿಗೆ ಬಂದೇನ ತಂಗಿ, ಚಂದಕ ತಂದಿನ ತಂಗಿ ನೀರಿಗೆ ಬಂದೇನ.
ಕುಂಬಾರ ಮಾಡಿದ ಕೊಡಲವ್ವ, ಜನಪ್ಪ ಜನಗೌಡ ಸುಂದರ ಮಾಡಿದ ಕೊಡನವ್ವ. ತಂದಕ ತಂದೇನ ತಂಗಿ ನೀರಿಗೆ ಬಂದೇನ, ತಂದಕ ತಂದೇನ ತಂಗಿ
ತಂಗಿ ನೀರಿಗೆ ಬಂದೇನ, ತಂಗಿ ನೀರಿಗೆ ಬಂದೇನ, ತಂಗಿ ಬಿಂದಿಗೆ ಒಡದಿತ್ತ, ನಿಂತು ಕೊಡ ಬಂದ ಒಡದಿತ್ತ.
ಬಂದೇನ.